ಇದ್ಯಾಕಮ್ಮ ಇಲ್ಲಿದ್ದಿ? ಯಾಕೆ ಹಳೆ ಮನೇಲಿ ಇದೆಯಲ್ಲ? ಅಯ್ಯೋ ಬಾ ತಾಯಿ, ಬಾ ಕುತ್ಕೋ. ಆಯ್ತವ ಊಟ? ಹ್ಞೂ ಆಯ್ತಮ್ಮ. ಏನು ಮಾಡಿದೆ? ಬಾತ್ ಮಾಡಿದೆ ಕಣಮ್ಮ. ನಿಂದಾಯ್ತಾ ಊಟ? ಹ್ಞೂ ನಂದು ಆಯ್ತು. ನಾನು ಟೊಮೆಟೊ ಹೋಳಿ ಮಾಡಿ ಅಕ್ಕಿ ಹಾಕಿದೆ, ಉಂಡ್ಬಿಟ್ಟು ಕೂತೀವಿ. ಇದ್ಯಾಕಮ್ಮ ಇಲ್ಲಿದ್ದಿ? ಎಲ್ಲ ಇಲ್ಲಿದ್ದೀರಾ? ಅಯ್ಯೋ ಇಲ್ಲ ಕಣವ, ಹ್ಞೂ ನಾನು ಒಬ್ಳೇ ಇಲ್ಲಿರೋದು. ಒಬ್ಳೇ ಇದ್ದಿ? ಯಾಕೆ ಯಾವಾಗಿಂದ? ನೆನ್ನೆ ಬಂದೆ. ಯಾಕಮ್ಮ, ಯಾಕೆ ಜಗಳವ? ಹ್ಞೂ ಕಣ್ಮಗ. ಯಾಕೆ ನಿನ್ ಸೊಸೆ ಬೋದ್ಲಾ? ಬೈಯೋದೇನು ತಾಯಿ, ನೀನೇ ಹೇಳು ಸರಿಯೋ ತಪ್ಪು. ನೀನು ಚಿಕ್ಕೋಳ ಹತ್ರ ಸಿಕ್ಕಿಲ್ಲ, ಮಕ್ಕೋಗಿ ಬೇಕಾರೆ ಅಂತ ತಪ್ಪಾಗಿದ್ರು ಉಗಿಸ್ಕೊತೀನಿ. ಗೌರಿ ಹಬ್ಬದಲ್ಲಿ, ಗೌರಿ ಹಬ್ಬ ಅಂದ್ರೆ ಹೆಣ್ಮಕ್ಳ ಹಬ್ಬ ತಾನೇ? ಹ್ಞೂ ಮತ್ತೆ ಗೌರಿ ಹಬ್ಬ ಅಂದ್ರೆ ಹೆಣ್ಮಕ್ಳ ಹಬ್ಬ ತಾನೇ? ಇವಳು ನಮ್ಮ ಮನೆಯವಳು ಏನು ಮಾಡ್ನಿಲ್ಲ, ಇರೋದೊಬ್ಬ ಮಗಳು. ನನ್ನ ಮಗಳನ್ನ ಕರೆದು ಇವಳು ಮಾಡ್ಬಿಡುವ ತಾಯಿ. ಹೋಗಿ ಬಾಗ್ನ ಕೊಟ್ಟಿದ್ದಾಳೋ ಇಲ್ಲ ಸೀರೆ ಹಾಕಿ ತಂದಳು, ಏನು ಮಾಡಿದಾಳ ತಾಯಿ? ಅದಕ್ಕೆ ನಾನು ವರ್ಷಕ್ಕೊಂದು ಹಬ್ಬದಲ್ಲಿ ಹೆಣ್ಮಕ್ಳನ್ನ ಕರೀಕಿಲ್ವಲ್ಲ ಇವರು, ನಾನು ಇದ್ದಾಗಲೇ ಹಿಂಗೆ ಮಾಡ್ತಾರಲ್ಲ, ಇನ್ನು ನನ್ನ ಸತ್ರೆ ಕರ್ದಿ ಬಾವನ್ಸರ್ ನನ್ನ ಮಗಳ ಅಂತ ಕೇಳಿದೆ. ಆಗ ಜಗಳಕ್ಕೆ ಬಿದ್ಬಿಡ್ದ ನನ್ನ ಮೇಲೆ. ಅಯ್ಯೋ ನಮ್ಮ ಕಷ್ಟ ನಮ್ಗೆ ಅಂತಾಳೆ, ಏನು ನಾವು ಓದ್ಕೊಂಡಿರೋದು ಇವಳಿಗೆ? ವಾ, ಅವ್ರ ಹೆಣ್ಮಕ್ಳು ಅವ್ರನ್ನೂ ಕರ್ದಿಲ್ವಾ? ಮೂದೇವಿ ಯಾರನ್ನೂ ಕರ್ದಿಲ್ಲ, ಏನೋ ಬಂದಿತ್ತಂತೆ ಬರ್ಬಾರ್ದು. ನಾನು ನೋಡದ ಏನು ಮಾಡಳು ಅಂದ್ರೆ ಮಾಡ್ನೇ ಇಲ್ವಲ್ಲ ಇವಳು ಅಂತ ಗರ್ತಿ ಇರ್ಬೇಕು ಇವಳು. ಅದಕ್ಕೆ ಬೋದೆ ನನ್ನ ಮಕ್ಳು ಕರ್ದಿ ಮಾಡಕ್ಕಿಲ್ವ ಇವಳು ಹಂಗೆ ಹಿಂಗೆ ಅಂತ. ಹಿಂಗೆ ಅವಳು ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತಿಗೆ ಮಾತು ಬೆಳೆದು ಅದಕ್ಕೆ ಬಂದೆ. ಅವಳು ಮಾಡೋದು ಬೇಡ, ನನ್ನ ಮಗಳು ಕರೆಯೋದು ಬೇಡ, ನಾನೇ ಬೇಯಿಸ್ಕೊ ತಿಂತೀನಿ ಬೇರೆ, ನಾನು ನನ್ನ ಗಂಡನುವೆ ನನ್ನ ಮಗಳನ್ನ ಅಲ್ಲೇ ಕರ್ದು ಬಾಣ್ಸಿನಿ ಅನ್ಕೊಂಡು ಬಂದೆ. ಓ ಹಂಗ? ಅವ್ನು ನಮ್ಮ ಮನೆಯವನು ಇಲ್ಲೇ ಇರೋದ ಬಾ ಅಂದ್ರೆ ಅವನು ಅಲ್ಲೇ ಹೋಗೋಣಕಂತಾಯಿ, ಕಸಸ್ತವ ಇರ್ತೀನಿ ಅಂತ. ವಾ ಅಂತ ನೀನು ಒಬ್ಳೆ ಹಾಕಿದ್ದಿ, ಅಲ್ಲೇ ಹೋಗಿರ್ದಾನೆ. ಹ್ಞೂ ಕಾಲ್ ಕಸ ನೋಡಂಗೆ ನೋಡರ್ತಾವು ಏನಿದ್ದಿ, ಬೇಡಕ್ಕೆ ಬೇಡ ಬಿಡು, ನಾವು ಅವ್ರಿಗೆ ಭಾರ ಆಗಿವಿ, ನಾನು ನನ್ನ ಮಕ್ಕಳು ಯಾರು ಬೇಡ ಅವ್ರಿಗೆ, ಅವ್ರವ್ರೇ ಇರಬೇಕು, ಅದಕ್ಕೆ ಹಂಗೆ ಆಡ್ತಾರೆ. ಅಯ್ ಸರಿ ಬಿಡು ಅವ್ರವೇ. ನಿಮ್ಮ ಮಗ ಅವನೇನು? ನನ್ನ ಮಗ ಎಲ್ಲ ಅದಕ್ಕಿಂತ ಹೆಚ್ಚು ಅವಳ ಮಾತನ್ನೇ ಕೇಳ್ಕೊಂಡು ಕುಣಿತಾನೆ. ಸರಿ ಬಿಡಮ್ಮ ಅವ್ರವೇ. ಹ್ಞೂ ಚೆನ್ನಾಗಿ ಬುದ್ಧಿ ಕಲ್ತವ್ರೆ. ಅಲ್ಲ ವಯಸ್ಸಾದವ್ರಿಗೆ ಮಾಡೋದು ಬಿಟ್ಬಿಟ್ಟು ಅವಳಿಗೇನಂತೆ ದೊಡ್ಡ ರೋಗ, ಹೆಣ್ಮಕ್ಳು ಕರ್ದಿ ಮಾಡಬೇಕು ಇಲ್ವಂತೆ. ತಿರ್ಗಾ ಮಾತಾಡ್ತಾಳೆ. ಹೋಗ್ಬೇಡ ಕಣಮ್ಮ, ಹೋಗ್ಬೇಡ ನೀನು, ಬುದ್ಧಿ ಕಲೀಲಿ ಅವರು. ನಾನು ಅದನ್ನ ವೈಕಿಲ್ಲ. ಹ್ಞೂ ಮತ್ತೆ ರವು ಇರ್ಸ್ಕೊಂಡವಳೆ. ಅಯ್ಯೋ ಅವಳಾದ್ರೆ ಹೂವು ಅಲ್ವವ, ಇರ್ಸ್ಕೊಂಡವಳೆ. ಎಷ್ಟಾದ್ರೂ ನಾವು ಅತ್ತೆರಲ್ವಾ, ಅದಕ್ಕೆ ನಮ್ಮ ಬೇರೆ ಕಳ್ಸವಳೆ. ಉಂಕನ್ ಸುಮ್ಮನೆ ಹೋಗ್ಬೇಡ. ಓಹೋ ಚೆನ್ನಾಗಿ ಬುದ್ಧಿ ಕಲ್ತವಳೆ. ಅವ್ವಗೊಂನ್ಯಾಯ ಅತ್ತೆಗೊಂನ್ಯಾಯವೇನೋ, ರವುನ ಮಾತ್ರ ಇರ್ಸ್ಕೊಂಡವಳೆ, ನಿನ್ನ ಮನೆಯಿಂದ ಆಚ್ಕೊಡ್ತಾಳೆ ಅಲ್ವಾ? ಹ್ಞೂ ಚೆನ್ನಾಗಿ ಬುದ್ಧಿ ಕಲ್ತವಳೆ. ನೀನು ಹೋಗ್ಬೇಡ ಇರು ಇಲ್ಲೇ. ಅವಳು ಎಲ್ರಿಗೂ ಮಾಡಕ್ಕಾಯ್ತದೆ, ನಿನಗೆ ಮಾತ್ರ ಮಾಡಕ್ಕಾಯ್ಕಿಲ್ವಾ? ಏನು ಮಾಡ್ಯವ, ಎಲ್ಲ ನಮ್ಮ ಮನೆ ಬರಕನ್ಬಿಡು. ಛೇ ಪಾಪ, ನೀನು ನೋಡಿದ್ರೆ ಹೊಸಿ ಹೊಟ್ಟೆ ಉರಿಕಿಲ್ಲ. ಆದ್ರೂ ಅಕ್ಕ ಹಂಗೆ ಮಾಡ್ಬಿಡ್ತಿತ್ತು. ಬಂದಿಲ್ಲ ಕರಿಯಕ್ಕೆ? ಇಲ್ಲ ಬಂದಿಲ್ಲ. ಯಾಕೆ ಬಂದವಳು? ಹೋದ್ರೆ ಸಾಕು ಅನ್ನಂಗಿರ್ತಾಳೆ. ಒಳ್ಳೇದೈತೆ ಅವಳಿಗುವೆ, ಹೋದ್ರೆ ಹೋಗ್ಲಾಕು ಅನ್ಕೊಂಡವಳೆ. ಉಂಕನವ ಹೆಂಗೆ ಅದ್ರೊಳಗೆ ಬುದ್ಧಿ ಸರಿ ಇಲ್ಲ ಕಣ್, ಸುಮ್ಮನಿರಮ್ಮ. ಹೇಳ್ತೀನಂತ ಬೇಜಾರು ಮಾಡ್ಕೋಬೇಡ, ನಿನ್ ಸೊಸೆ ಬುದ್ಧಿ ಸರಿ ಇಲ್ಲ. ಒಬ್ರಿಗೊಂಥರ ಒಬ್ರಿಗೊಂಥರ ಅವಳು. ಏನು ಮಾಡೋದವ, ನಾವು ತಂದಿದ್ದು ಅನ್ಭವಿಸ್ನೇ ಬೇಕಲ್ಲ. ನಿನ್ ಮಗ್ಳಿಗೆ ಹೇಳುವೆ? ಅಯ್ಯೋ ಏನು ಹೇಳಿ, ಅವಳೊಂಥರ ಮುದೇವಿ ಎಲ್ರಿಗಿಂತ ಹೆಚ್ಚವಳು. ನಾನು ನನ್ನ ಮಗಳು ಕರ್ದು ಮಾಡಿಲ್ಲ, ಸೀರೆ ಹಾಕಿ ತಂದು ಮಾಡಿಲ್ಲ ಅಂತ ನಾನಿಲ್ಲಿ ಜಗಳ ಮಾಡ್ಕೊ ಬಂದ್ರೆ ಅವಳೇನು ಮಾಡಬೇಕು? ಅದೇನೋ ಬಂದಿದಂತೆಲ್ಲ ಇವಾಗ, ಅದಕ್ಕಿನ ಹದಿನೈರಿಗೆ ಸೀರೆ ತಂದು ಉಡ್ಸ್ಬೇಕು ಅಂತ ಅವಳಿಗೆ ಸೀರೆ ತಂದು ಉಡ್ಸಾಳೆ. ಆ ಇದೊಳೆ ಸರಿ ಆಯ್ತು ಬಿಡಮ್ಮ. ನೀನು ನೋಡಿದ್ರೆ ಅವಳಿಗೆ ತಂದಿಲ್ಲ ಅಂತ ಜಗಳ ಮಾಡ್ಕೊ ಬಂದಿದ್ದಿ, ನಿನ್ನ ಮಗಳು ನೋಡಿದ್ರೆ ನಿನ್ ಸೊಸೆಗೆ ತಂದು ಉಡ್ಸಿದಾಳ.
ಚೆನ್ನಾಗದೆ ಬಿಡು. ಏನು ಹೇಳಿ ಈ ಕೇಡ್ ಮುಂಡದ್ಕೆ ಹಂಗು ನಾನು ಅಲ್ಗೆ ಹೋಗ್ಬೇಡ ಬಾಣೆ ಇಲ್ಗೆ ಅಂದ್ರೆ ನನಗೆ ಬೈತಾಳೆ, ನನಗೆ ಬೈದ್ಬಿಟ್ಟು ಹೋದ್ಲು. ನೀನು ಚೆನ್ನಾಗಿರ್ಬೇಕು ಅವ್ರ ಜೊತೆ, ನೀನು ಅಲ್ಲಿದ್ರೆ ಮಾತ್ರ ನಾನು ಬರ್ತೀನಿ, ನಾನು ನಿನ್ ಜೊತೆ ಮಾತಾಡಕ್ಕೂ ಇಲ್ಲ ಅನ್ಕೊ ಹೋಗೋಳೆ. ಸರಿಯಾದ ಮಕ್ಳು ಬಿಡು ಅವಳುವೆ. ಅಲ್ಲ ಎತ್ತ ಒಂದ್ ಕಡೆಗೆ ಆಗದ್ ನೋಡಿನಿ, ಅವಳೆ ಕಂಗ್ ಕಲ್ತಿದ್ದಾಳು ಬುದ್ಧಿಯ ಕಲ್ತಾಳೆ ಕೇಡ್ಗಾಲಕ್ಕೆ. ಸರಿ ಬಿಡು ಪಾಪ, ನೀನು ಎಲ್ಲ ಸೇರ್ಕೊಂಡು ನಿನ್ನ ಒಂಟಿ ಮಾಡಿದಾರ, ಏನ್ ಮಾಡಿ ಸರಿಯಾಗಿ ಬರ್ಬೇಕು ತಾನೇ ನೀನ್ ಸೊಸೆ? ಬತ್ತಾಳೆ, ಕಾಯ್ಕ ಕೂತ್ಕೋತೀನಿ ನಾನು. ಅಯ್ಯೋ ಪಾಪ ಚೆನ್ನಾಗಿ ನೋಡಿದ್ರೆ ಎಲ್ಲಾರು ಹಂಗ್ ಮಾಡಿ ಮಾಡಿ ಅಣಿ ಹಾಕಿ ಕಾಕಾಯ್ತದೆ, ನೀನು ಕಳಿಸ್ಬಿಟ್ಟವಳು ನೋಡು. ಅಯ್ಯೋ ಬಿಡು, ಎತ್ ಮಕ್ಳೇ ನಮ್ಮ ಮಾತು ಕೇಳಕ್ಕಿಲ್ಲ, ಇನ್ ಸೊಸೆರ್ ಕೇಳಾರ? ಇವಳು ನೋಡಿದ್ರೆ ಇವಳು ಹಿಂಗೆ, ಅವ್ನು ನೋಡಿದ್ರೆ ಅವನು ಹಂಗೆ. ಇನ್ ಸೊಸೆ ಕೇಳಲ್ಲ, ನಮ್ಮ ಮನೇನು ಅವಳ ಕಡೆಗೆ ಸೇರ್ಕೊಂಡಾನೆ, ಎಲ್ರ ಮುಂದೆ ನಾನು ಕೆಟ್ಟೋಳು ಅಷ್ಟೇ. ಬರೋದು ಬಂದ್ಬಿಟ್ಟಿನಿ, ನೀನ್ ಮಾಡಿ ತಿರ್ಗಾ ನಾನಾಗ ನಾನೇ ಮೇಲೆ ಬಿದ್ದು ಹೋಗ್ಕದ ಹೋಯ್ಕಿಲ್ಲ, ಹೆಂಗೋ ಇರೋದು ಮಾಡ್ಕೊಂತೀನಿ. ಸರಿ ಬಿಡಮ್ಮ, ಆದ್ರೂ ನಿನ್ನ ನೋಡಿದ್ರೆ ಹೊಟ್ಟೆ ಹೊಡೆದು ಬೆಂಕಿ ಆಯ್ತದೆ. ಹಿಂಗೆ ಮಾಡ್ಬಿಡ್ತಿತ್ತು ನಿನ್ ಸೊಸೆ, ಹೋಗ್ಬೇಡ ಅಲ್ಗೆ, ಬರೀ ಯಾರೋ ಹೋಗಿ ಮಾಡ್ತಾ ಇರ್ಲಿ ಅವಳು. ಏನಾರು ಬೇಕು ಅಂದ್ರೆ ಹೇಳು ತಂದ್ಕೊಟ್ಟೆನು, ಬಾತ್ ಮಾಡೀನಿ ಹೇಳು ತಂದ್ಕೊಡಣ. ಅಯ್ಯೋ ಬೇಡ ಕಣವ, ಅಷ್ಟೊಂದಲ್ಲ ಸಾಕು ಬಿಡು. ಅಯ್ಯೋ ಅದು ಹೆಂಗಾರಾಗ್ಲಿ ತಾಯಿ, ಮನೇಲಿ ಒಸಿ ಸಂಕುಳ ಇಲ್ಲ. ವಾ ಮತ್ತೆ ಹೆಂಗಿದ್ದಿ? ಇನ್ನೇನ್ ಮಾಡಿ ಮೈ ಮೇಲೆ ಬೀಳ್ತವೆ ಪಾಟಿ ಅವೆ. ಹಂಗೂ ಕಳ್ಳಿ ಕಡ್ದಿ ಮನೆ ಮೇಲೆ ಕೆಸ್ತೀವಿ, ಕಮ್ಮಿನೇ ಆಗಿಲ್ಲ. ಏನು ಉದುರ್ತವೆ ಕರ್ರಿಗೆ ಕರಿ ಜೇನ್ನಂಗವೆ. ಯಪ್ಪ ಮೈ ಜುಮ್ಮಂತದೆ. ಅಯ್ಯೋ ಔಷಧಿ ಹೊಡ್ಸ್ಬೇಕಿತ್ತು ಕಣಮ್ಮ, ಮನೆ ಪಕ್ಕದಲ್ಲಿ ರಾಜಣ್ಣ ಅವ್ರ ಮನೇಲಿ ಹಂಗೆ ಏನು ಒಸಿ ಇದ್ದಿದ್ದಿಲ್ಲ, ಅವರು ಔಷಧಿ ಹೊಡೆದ್ರು ಹಾಗೆ ಎಲ್ಲ ಸತ್ತದ. ಹಂಗೆ ಮಾಡ್ಬೇಕತ್ತಯ್ಯ, ಏನು ಮನೆ ಕಳಕದ, ಏನು ಕಡ್ದ್ಬಿಟ್ಟು ಉರಿತವೆ. ಸುಮ್ಮನೆ ರಮ್ಮ, ನೀನು ಹೇಳ್ತಾರೆ ಭಯ ಆಯ್ತದೆ. ನಮ್ಮ ಮನೇಲಂತೂ ಒಂದು ಇಲ್ಲ ಕಣಪ್ಪ, ಹಳೆ ಮನೆ ಅಲ್ವಾ, ಇಲ್ಲಿ ಯಾರು ಬೇರೆ ಇತ್ತಿತ್ತಿಲ್ಲ. ಅದು ಹಂಚಿನ ಮನೆ, ಹಂಚಿನ ಮನೇಲೆ ಜಾಸ್ತಿ. ಮನೆ ಮಕ್ಕೆ ಎಲೆ ಗಿಲೆ ಎಲ್ಲ ಉದುರ್ತಾ ಇಲ್ಲ, ಅಲ್ಲೇ ಕೊಳ್ತಿ ಹಿಂಗೆ ಹುಳ ಗಿಳ ಆಯ್ತವೆ. ಔಷಧಿ ಹೊಡ್ಸ ಔಷಧಿಯ ಸುಮ್ಮನೆ ಐಕಿಲಕಂತೆ. ಯಾವ ಔಷಧಿ ಹೊಡ್ದ? ಅದ್ಯಾವ್ದೋ ಹೊಡ್ದ. ಅಯ್ಯೋ ಕೇಳ್ತೀನಿ ನಾನು, ನಂಗೆ ಒಂಚೂರು ಹೊಡ್ಕೊಡಪ್ಪ ನಮ್ಮ ಮನೆಗೆ ಅಂತ. ಸರಿ ಕೇಳಮ್ಮ, ನಾನೇ ಕೇಳ್ಬಿಟ್ಟು ಹೇಳ್ತೀನಿ ಸುಮ್ಮನಿರು. ಹ್ಞೂ ನಾನು ಹೋಯ್ತೀನಿ, ನಂಗೆ ಗಂಡ ಬರೋ ಟೈಮ್ ಆಯಿತು, ಊಟಕ್ಕೆ ಬರ್ತಾನೆ ಮಧ್ಯಾಹ್ನಕ್ಕೆ. ಹ್ಞೂ ಸರಿ ಕಣವ ಆಯಿತು. ಇದೇನು ಪರ್ವತಕ್ಕ ಒಬ್ಳೆ ಕೂತಿದ್ದೀವತ್ತು? ಯಾವಾಗಲೂ ಅತ್ತೆ ಸೊಸೆರು ಇಬ್ರು ಕೂತ್ಕೊತಿದ್ರಿ? ಅಯ್ಯೋ ಬಾ, ಏನಿತ್ತಾಗೆ ಇವತ್ತು ಬಂದೆ ನಿನ್ನೆ ನೋಡದ ಅಂತ. ಬಾ ಬೈತ ಕೂತ್ಕೋ. ಏನವ ಇವತ್ತು ನಾನು ನುಡಿಕ ಬಂದ್ಬಿಟ್ಟಿದ್ದಿ? ಅಯ್ಯೋ ಸುಮ್ಮನೆ ಹೆಂಗೆ ಹೋಯ್ತಿದ್ನಲ್ಲ ಬಂದೆ. ಅಲ್ಲಿ ನಿಮ್ಮ ಅತ್ತೆ ಇದ್ಲಲ್ಲ ಅಲ್ಗೋಗಿದೆ, ಹಳೆ ಮನೇಲಿ ಅವಳೆಲ್ಲ. ಅಯ್ಯೋ ಹೋಗವಳೆ, ಏನು ಮಾಡೋಣವ ನಾನು? ಅಯ್ಯೋ ಮುದ್ಕೀರ್ ಹಿಂಗೂ ಕಲ್ತಾರ ಬುದ್ಧಿಯ, ವಯಸ್ಸಾದ್ಮೇಲೆ ಒಂದು ಮೂಲಲ್ಲಿ ಬಿದ್ದಿರೋದ್ ಕಂಡಿನಿ. ಈಗ ಹುಡ್ಗಿ ಹೆಂಗೋ ಅಲ್ಲಾಡ್ತಾಳಲ್ಲ ನಿಮ್ಮ ಅತ್ತೆ, ಜಗಳ ಮಾಡ್ಕೊ ಹೋದ್ಲಾ? ಉಂಕನವ ಜಗಳ ಮಾಡ್ಕೊ ಹೋಗವಳೆ, ಬೇರೆ ಮಾಡ್ಕೊ ಉಣ್ತೀನಿ ಅಂತ. ಅಯ್ಯೋ ಹೋಗ್ಲಾಕು, ಹೋಗ್ಲಿ ಬಿಡಕ, ಹೋಗಾರ್ನ ಹೋಗ್ಬೇಡ ಅಂತ ಕಾಲು ಬೀಳಕದ. ಅಯ್ಯೋ ಹೋಗ್ಲಿ ಬಿಡು, ಹೋಗ್ಲಾಕು, ನೀನ್ ತಲೆ ಕೆಡ್ಸ್ಕೊಬೇಡ. ಅಯ್ಯ ನಾನೇ ತಲೆ ಕೆಡ್ಸ್ಕೊಳ್ಳನೆ, ಇಷ್ಟು ಹೇಳಿದ್ರು ಬೇಡ ಬೇಡ ಅಂದ್ರು ಹೋದ್ರೆ ನಾನೇ ಮಾಡನೆ. ಹ್ಞೂ ಹೆಚ್ಕೊ ಹೋಗವಳೆ. ಹೋಗಿದ್ದೆ ಮನೆ ತಕ್ಕೆ, ಇಷ್ಟೊತ್ತು ಗಂಟೆ ಅಲ್ಲೇ ಇದ್ದೆ, ಬಂದೆ. ಏನಾರು ಮಾತಾಡ್ತಿದ್ಲ? ಹ್ಞೂ ಮಾತಾಡ್ತಿದ್ಲು. ಏನೋ ಸಣ್ಣ ಸೊಸೆ ಜಗಳಕ್ಕೆ ಬರ್ತಾಳೆ, ಮಗಳಿಗೆ ಮಾಡ್ನಿಲ್ಲ ಹಂಗೆ ಹಿಂಗೆ, ಯಾಕೆ ಮಾಡ್ನಿಲ್ಲ ಹಬ್ಬಕ್ಕೆ ಅಂತ ಕೇಳಿದ್ಕೆ ಜಗಳಕ್ಕೆ ಬದಲು ಅದಕ್ಕೆ ನಾನು ಬಂದ್ಬಿಟ್ಟೆ ಕಣವ ಅಂತ ಅಂತಿದ್ಲು. ನಾನೇ ಅಂತ ಜಗಳಕ್ಕೆ ಬಿದ್ದಿತ್ತು. ಅಯ್ಯೋ ಬಿಡು ಇರ್ಲಂತೆ, ಹೆಚ್ಕೊ ಹೋಗವಳೆ, ನೀನೇನು ಮಾಡಿ. ಮುದ್ಕಿರಿಗೆ ವಯಸ್ಸಾಯ್ತಾ ವಯಸ್ಸಾಯ್ತಾ ಜಾಸ್ತಿ ಜಂಬ. ಆಮೇಲೆ ಅವಳ ಮಗಳು ಬಂದಿಲ್ಲ ಅಂತೆಲ್ಲ, ಸೀರೆ ಉಡ್ಸಿಲ್ಲ ಅಂತೆಲ್ಲ, ಏನೋ ಉಸಿ ಹೊಟ್ಟೆ ಕಿಚ್ಚು ಬರ್ತಿದ್ದಿಲ್ಲ. ಅವಳ ಮಗಳು ಅಲ್ಲಿಗೆ ಹೋಗ್ದಾನೆ ಇಲ್ಲಿಗೆ ಬಂದ್ಬಿಟ್ಟವಳೆಲ್ಲ. ಅಯ್ಯೋ ನನ್ನ ಮಕ್ಳು ನನ್ನ ಮಾತು ಕೇಳಕ್ಕಿಲ್ಲ, ನಾನು ಇವಳಿಗೆ ಸೀರೆ ಉಡ್ಸಿಲ್ಲ ಅನ್ಬಿಟ್ಟು ಜಗಳಕ್ಕೆ ಹೋದ್ರೆ ಇವಳು ಅವ್ರ ಅತ್ತಿಗೆಗೆ ತಂದು ಉಡ್ಸ್ತಾಳೆಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈತಿದ್ಲು. I by ಕಳ್ಳಾಕು, ಹಿಂದ್ಗಡೆ ಬೇಕಂದ್ರೆ ನಾನೇನು ಮಾಡಾನೆ? ಅವಳ ಮಗಳಿಗೆ ಏನು ನಾನು ಹೇಳಿದ್ನ ಸೀರೆ ತಂದು ಉಡ್ಸವ ಅಂತ. ಪಾಪ ಅವೇನ್ ಬಗ್ಗೆ ಮಾತಾಡ್ಬಾರ್ದು, ಬಾರಿ ಒಳ್ಳೆ ಹೆಣ್ಣು. ಹ್ಞೂ ಇವ ಅಮ್ಮನೆ ಸರಿ ಇಲ್ಲ, ಕರಿಬೇಡ ಕನಕ, ನೀನು ಹೋಗಿ ಕರಿಬೇಡ. ನಾನೇ ಹೋಗಿ ಕರೇನೆ, ನಾನೇನು ಕಳ್ಸಿದ್ನ ಕರಿಯಕ್ಕೆ ಹೋಗಕ್ಕೆ? ಬಂದರೆ ಬರಲಿ, ನಾನು ಬೇಡ ಅನ್ನಕ್ಕಿಲ್ಲ. ಬರ್ದವ್ರು ನಾನೇನೋ ಮಾಡೋಕ್ಕಾಯ್ಕಿಲ್ಲ ಅಷ್ಟೇ. ಇನ್ಮೇಲೆ ಬಂದವ್ರನ್ನ ಯಾಕೆ ಬಂದೆ ಅಂತ ಕೇಳಕ್ಕಿಲ್ಲ, ಹೋಗೋರ್ನ ಯಾಕೆ ಹೋದೆ ಅಂತಾನೆ ಕೇಳಕ್ಕಿಲ್ಲ. ಇಲ್ವಾ ನಮ್ಮ ಮಾವ ಇವಳಂಗೆ ಆಡಣ ಏನೋ ಒಂದು ತುತ್ತು ಕೊಡ್ರವ ಅನ್ಕೊಂಡ್ಕ ಇಲ್ವಾ? ಹ್ಞೂ ಮತ್ತೆ ಇವಳು ಏನು ಈ ಹುಡುಗಿ ಹೆಂಗೆ ಆಡ್ತಾಳೆ, ಏನು ಹುಸಿ ಇದಲ್ಲ, ನಾನು ಮಾಡ್ಕೊಳ್ತೀನಿ, ನನ್ಕೆಲ್ಲ ಆಯ್ಕಿಲ್ವಾ, ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾಳೆ. ಹ್ಞೂ ದಬಾಕ್ತಾಳೆ. ಹೆಂಗಾರು ಮಾಡ್ಕೊಳ್ಳಿ ಅಕ್ಕ, ನೀನು ಮಾತ್ರ ಕರೆಯಕ್ಕೆ ಹೋಗ್ಬೇಡ. ಜಂಬ ಅವಳಿಗೆ ಜಂಬ ಇಳೀಲಿ. ನಿಮ್ಮವ್ವ ಇಲ್ಲೇ ಅದೇ ಅಲ್ವಾ? ಅಯ್ಯೋ ಆಮೇಲೆ ಅದನ್ನು ಅಂತಿದ್ಲು, ಅರೆ ಅವ್ನು ಮಾತ್ರ ಇರ್ಸ್ಕೊಂಡವಳೆ ನನ್ನ ಆಚೆಗೆ ಹಾಕ್ಬಿಟ್ಲು ಅಂತ. ಅವೆಲ್ಲ ಮಾತ್ರ ಬರ್ಲ ಹೊಡಿತೀನಿ ನಾನು ಅಷ್ಟೇ, ಇನ್ನೂ ಗೊತ್ತಿಲ್ಲ ನನ್ನ ಬಗ್ಗೆ ಏನು ಅಂತ. ಓ ಅವೆಲ್ಲ ಯಾಕೆ ಮಾತಿ ಇವಳಿಗೆ, ನಾನೇನು ತಳ್ಳಿದ್ನ ಹೋಗು ಅಂತ, ಇವಳು ಓಡಾಕ್ಬಿಟ್ರೆ ಹ್ಞೂ ಹಂಗಂತಿದ್ಲು, ಹೇಳ್ದೆ ಅಷ್ಟೇ. ಅಯ್ಯೋ ಆಮೇಲೆ ನಾನು ಹೇಳ್ದೆ ಅಂತ ಹೇಳ್ಬಿಟ್ಟು ನಾನೇ ಕೇಳಕ್ ಹೋಗನೆ, ಹೆಂಗಾರು ಬೊಗಳ್ಕಳ್ಳ ಹಾಕು, ಡೈರೆಕ್ಟಾಗಿ ಹೇಳಿದ್ರಲ್ವ ಇರೋದು. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದರೆ ಎತ್ಕ ಕುಣಿತಾಳೆ. ನಾನೊಂಥರ ಆಮೇಲೆ ಬಿಡು ಇರ್ಲಂತೇಳು, ಇದ್ರೆ ಬುದ್ಧಿ ಕಲಿತಾಳೆ. ಸರಿ ಕುತ್ಕವ, ಕಾಪಿ ಕಾಯಿಸ್ಕೊಡ್ತೀನಿ. ಬೇಡ ಅಕ್ಕ ಹೋಯ್ತೀನಿ, ಸುಮ್ಮನೆ ಬಂದೆ, ಯಾಕೆ ಜಗಳ ಏನು ಜಗಳ ಅನ್ಕೊಂಡು. ಅಯ್ಯೋ ಅಷ್ಟೇ, ಅವಳ ಮಗಳಿಗೆ ಸೀರೆ ಹಾಕಿ ತಂದು ಮಾಡಿಲ್ವಲ್ಲ ಹಬ್ಬ ಕರ್ದಿವ ಅಂತ ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊ ಹೋಗೋಳೆ. ನಾನು ಹೆಣ್ಮಕ್ಳನ್ನೇ ಕರ್ದಿಲ್ಲ ನಾನು. ಅಯ್ಯೋ ಬಿಡು ಇರ್ಲಂತೆ. ಸರಿ ಹೋಯ್ತೀನಿ. ಇನ್ನೇನ್ರಪ್ಪ ಎಲ್ಲರೂ ಹೆಂಗಿದ್ದೀರಾ? ಏನೋ ನನಗೊಬ್ರ ಬಗ್ಗೆ ಚಾಡಿ ಹೇಳೋದು ಅಂದರೆ ಒಂಥರ ಖುಷಿ, ಅದಕ್ಕೆ ಅಲ್ಲಿಂದ ಇಲ್ಲಿಗೆ ತಂದಾಕ್ಬಿಟ್ಟಿನಿ. ಇದ್ರಲ್ಲಿ ಒಂಥರ ಖುಷಿ ಅದೇ ನನಗೆ, ಒಂಥರ ನೆಮ್ಮದಿ. ಈಗ ಹಂಗೆ ವೀಡಿಯೋ ಹಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.